ಇವತ್ತು ನೀವು ತೆಲಂಗಾಣಿಗೆ ರೊಕ್ಕ ಕಳಿಸಿದ್ರಲ್ಲ, ಯಾರು ಕಳಿಸಿದ್ರು? ತೆಲಂಗಾಣಿಗೆ ರೊಕ್ಕ ಕಳಿಸಿರೋದು ಉತ್ತರ ಕೊಡಬೇಕಾಗಿದ್ದು ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾನೆ, ಮಂತ್ರಿ ಜೈಲಿಗೆ ಹೋಗಿ ಬಂದಾನ, ಅದೆಲ್ಲ ಮುಖ್ಯ. ಇದಕ್ಕೆ ಕಾರಣೀಭೂತರು ಯಾರು? ಇದಕ್ಕೆ ಮೂಲ ಸೂತ್ರಧಾರರು ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಮಾಡಿಸಿದ್ದೇ ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಪಿತಾಮಹನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮತ್ತೆ ಮುಖ್ಯಮಂತ್ರಿಗಳು. ಅವ್ರು ಎಲ್ಲಿ ಹೋದರು? ಅವರು ಯಾವ ರೀತಿಯಲ್ಲಿ ಅಂದ್ರೆ ಈಗಿನ ಕೋತಿ ಮೊಸರು ತಿಂದು ಇನ್ನೊಬ್ಬರ ಬಾಯಿಗೆ ಒರೆಸಿದಂಗ ಆ ರೀತಿ ಪರಿಸ್ಥಿತಿ ಆಗ್ತೈತೆ ಈ ರಾಜ್ಯದಲ್ಲಿ. ದಲಿತ ಸಿ ಎಂ ಆಗಬೇಕು ಅನ್ನೋಂಥದ್ದು ಅವರು ಇವತ್ತು ಅವ್ರಿಗೆ ಕಷ್ಟ ಬಂದಿದೆ, ದಲಿತರು ನೆನಪಾಗ್ತಾ ಇದ್ದಾರೆ. ಯಾಕೆ ಯಾರನ್ನ ಹೇಳಿದ್ರೇನು? ಅವರು ಸ್ವತಃ ಅವ್ರ ಮಗನೇ ಹೋಗಿ ಮುಂದೆ ಆ ಏನಂತಾರ ಅಹಿಂದದ ನಾಯಕ ಅನ್ನೋದಕ್ಕೋಗಿ ಮುಂದೆ ಭವಿಷ್ಯದ ಈ ನಮ್ಮ ತಂದೆಯವರಾದ ನಂತರ ಆ ಸ್ಥಾನವನ್ನು ಏರುವಂಥ ವ್ಯಕ್ತಿ ಯಾರಂದ್ರೆ ಸತೀಶ್ ಜಾರಕಿಹೊಳಿ ಅವರು ಅಂತೇಳಿ ಅವ್ರ ಮಗ ಹೇಳಿದ್ರು. ಮಗ ಹೇಳಿದ ನಂತರ ಮತ್ತೆ ಪುನಃ ಏನಾಯ್ತು? ಇವತ್ತು ದಲಿತ ಸಿ ಎಂ ಅನ್ನೋಂಥದ್ದಕ್ಕೆ ಹೋಗು ಆಗ್ತಿದೆ. ಮತ್ತೆ ಅವರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾನು ಮ ನಾನು ಆ ರೀತಿ ಹೇಳಿಲ್ಲ, ನಮ್ಮ ಮಗ ಅಂದಿರೋದು ಬೇರೆ ಹೇಳಿರೋದು ಬೇರೆ ಆಗ್ತಾಯಿದೆ ಇವತ್ತು. ಇವೆಲ್ಲ ಮಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು. ಭಾಳ ದೊಡ್ಡ ಬುದ್ಧಿವಂತರಿ ಅವರು. ಭಾಳ ಎಷ್ಟು ದೊಡ್ಡ ಬುದ್ಧಿವಂತ ಅಂದರೆ ಅವರೇ ಚೂಟೋದು, ಅವರೇ ಅಳಸೋದು, ಅವರೇ ಕ್ರಿಯೇಟ್ ಮಾಡೋದು. ಏನಂದೇಳಿ ದಲಿತರಂದೇಳಿ ಕ್ರಿಯೇಟ್ ಮಾಡೋದು, ಎಸ್ ಟಿಗಳನ್ನ ಎತ್ತಿ ಕಟ್ಟೋದು, ಸತೀಶ್ವರನ್ನ ಎತ್ತಿ ಕಟ್ಟೋದು, ಅಲ್ಲಿ ಪರಮೇಶ್ವರನ್ನ ಎತ್ತಿ ಕಟ್ಟೋದು. ಅಲ್ಲಿ ಅವನು ಸುಮ್ಮನೆ ಆ ಪ್ರಿಯಾಂಕ್ ಖರ್ಗೆ ಕೂಡ ಅವನು ಕೂಡ ತಲೆಯಲ್ಲಿ ಹುಚ್ಚ ಬಂದ್ಬಿಟ್ಟೈತೆ, ಇವಾಗ ಇತ್ತೀಚೆಗೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅದ್ರ ಬಗ್ಗೆ ಬಾಯಿ ಬಾಯಿ ಬಂದು ಅಂತ ಮಾತಾಡ್ತಾನೆ. ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು, ಅದು ಬ್ಯಾನ್ ಮಾಡಬೇಕು, ಇದು ಮಾಡಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.